ಗೃಹಲಕ್ಷ್ಮಿ ಅಕೌಂಟ್ಗೆ ನಾಲ್ಕು ಸಾವಿರ ರೂಪಾಯಿ ಇಲ್ಲದೆ ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗುವುದಕ್ಕೆ ಶುರುವಾಗಿದೆ. ವೀಕ್ಷಕರೇ, ನಿಮ್ಮ ಅಕೌಂಟಿಗೆ ಕೂಡ ಈಗಾಗಲೇ ಗೃಹಲಕ್ಷ್ಮಿ ಹಣ ಬರ್ತಾ ಇದ್ದರೆ ಬೇಗನೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನು ಮುಂದೆ ಇಂಥವ್ರಿಗೆ ಬರಲ್ಲ ಗೃಹಲಕ್ಷ್ಮಿ ಹಣ. ಹೌದು ವೀಕ್ಷ ವೀಕ್ಷಕರೇ, ರೇಷನ್ ಕಾರ್ಡ್ ಇಂಥ ರೇಷನ್ ಕಾರ್ಡ್ ನಿಮ್ಮ ಹತ್ತಿರವೂ ಕೂಡ ಇದ್ದರೆ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಯಾಕಂದರೆ ರೇಷನ್ ಕಾರ್ಡ್ ರಿಟೇಲ್ ಡೀಟೇಲ್ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಸ್ವಂತ ಕಾರು ಮತ್ತು ಬೈಕ್, ಸ್ವಂತ ಮನೆ ಇದ್ದವರು ಕೂಡ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾಕಂದರೆ ಬಿ ಪಿ ಎಲ್ ಕಾರ್ಡ್ ಕೂಡ ಅಪ್ಡೇಟ್ ಒಂದು ಬಂದಿದೆ. ವೀಕ್ಷಕರೇ, ಇನ್ನು ಮುಂದೆ ಕಡೆಗೆ ಕರ್ನಾಟಕದಲ್ಲಿ ಭಾರೀ ಮಳೆ ಆದರೂ ಎಲ್ಲೆಲ್ಲಿ ಅಲರ್ಟ್ ಮಳೆ ಆಗಲಿದೆ, ಎಲ್ಲೋ ಅಲರ್ಟ್ ನೀಡಲಾಗಿದೆ. ಹವಾಮಾನ ಇಲಾಖೆಗಳಲ್ಲಿ ಬಂದಿರುವ ಮಾಹಿತಿ ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಿಮ್ಮ ಊರಲ್ಲಿ ಕೂಡ ಮಳೆ ಇರ್ತಾ ಇದ್ರೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ದಾಖಲೆ ಮೀರಿದ ಬಂಗಾರದ ಮತ್ತು ಬೆಳ್ಳಿ ದರದ. ಹೌದು ವೀಕ್ಷಕರೇ, ಬಂಗಾರದ ಬೆಲೆ ಈಗ ಆ ಲಕ್ಷ ದಾಟಿದೆ. ಹತ್ತು ಗ್ರಾಮ್ ಗ್ರಾಮ್ ಇನ್ನು ಮುಂದೆ ಕಡೆಗೆ ಬೆಳ್ಳಿ ದರವು ಕೂಡ ಏರಿಕೆಯಾಗಿದೆ. ಪ್ರಧಾನಿ ಮೋದಿಜಿಯವರು ಕೂಡ ಮಹಿಳೆಯರ ಅಕೌಂಟ್ಗೆ ಹತ್ತು ಸಾವಿರ ರೂಪಾಯಿ ಹಣವನ್ನು ಜಮೆ ಮಾಡಲು ಶುರು ಮಾಡಿದ್ದಾರೆ. ಹೌದು ವೀಕ್ಷಕರೇ, ಏಕೆ ಮತ್ತು ಈ ಒಂದು ಯೋಜನೆಯನ್ನು ಘೋಷಣೆ ಮಾಡಿದ್ದು ಏಕೆ, ಇದರ ಬಗ್ಗೆ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಇಲ್ಲಿ ಒಂದು ಯೋಜನೆ ಜಾರಿಯಾಗಿದೆ, ಇದು ಅದರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದೇವೆ. ಹಾಗೆ ಗೃಹ ಜ್ಯೋತಿ ಫಲಾನುಭವಿ ಕೂಡ ಇಂಪಾರ್ಟೆಂಟ್ ಅಪ್ಡೇಟ್, ಉಚಿತ ಎಲೆಕ್ಟ್ರಿಸಿಟಿ ಮತ್ತು ವಿದ್ಯುತ್ ಪಡೆದುಕೊಳ್ಳುವ ಕುಟುಂಬಗಳಿಗೆ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಹೊಸ ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಕರ್ನಾಟಕದಲ್ಲಿ ಬಂದಿರುವಂಥದ್ದು ಮಾಹಿತಿಗಳು. ಗೃಹಲಕ್ಷ್ಮಿ ಹಣ ಜಮೆ ಆಗ್ತಿರುವುದು ಬಗ್ಗೆ ಕೂಡ ದೊಡ್ಡ ಸಿಹಿ ಸುದ್ದಿ ಒಂದು ಬಂದಿರುವಂಥದ್ದು. ಇಲ್ಲ ಗೃಹಲಕ್ಷ್ಮಿಯರಿಗೆ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ, ಕೊನೆಯವರೆಗೆ ನೋಡ್ತಾ ಇರಿ. ಹಾಗೆ ನೀವು ಕೂಡ ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಹಣವನ್ನು ಪಡೆದುಕೊಂಡಿದ್ದರೆ ಬೇಗನೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಬೈ ಲೈಕ್ ನಮಗೆ ಪ್ರೋತ್ಸಾಹ ಕೊಡುತ್ತದೆ. ಹಾಗೆ ಕಮೆಂಟಲ್ಲಿ ನಿಮಗೆ ಜುಲೈ ತಿಂಗಳ ಹಣ ಬಂದರೆ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ನೋ ಅಂತ ಕಮೆಂಟ್ ಬೇಗನೆ ಕಮೆಂಟ್ ಮಾಡಿ. ಎಷ್ಟು ಕಂತು ಹಣ ಬಾಕಿ ಇದೆ ಅದು ಕೂಡ ಕಮೆಂಟ್ ಮಾಡಿ, ನಾವು ನಿಮಗೆ ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀವಿ. ಹಾಗೆ ನಮ್ಮ ಚಾನಲ್ಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಅದೇ ರೀತಿಯಾಗಿ ಕೂಡ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸದ್ಯಕ್ಕೆ ಗೃಹಲಕ್ಷ್ಮಿಯರಿಗೆ ಹಣ ಜಮೆ ಆಗುವುದಕ್ಕೆ ಶುರುವಾಗಿದೆ. ಯಾರಿಗೆಲ್ಲ ಜೂನ್ ತಿಂಗಳವರೆಗೂ ಎರಡು ಸಾವಿರ ರೂಪಾಯಿ ಹಣ ಬಂದಿದೆ ಅವರೆಲ್ಲರಿಗೂ ಕೂಡ ಈಗ ಜುಲೈ ತಿಂಗಳ ಹಣ ಬರುವುದಕ್ಕೆ ಶುರುವಾಗಿದೆ. ಅದಕ್ಕೆ ಎದಕ್ಕಂದರೆ ಸರ್ಕಾರದಿಂದ ಈಗಾಗಲೇ ಇಪ್ಪತ್ತನೇ ತಾರೀಕಿನ ಹಣವನ್ನು ರಿಲೀಸ್ ಮಾಡಲಾಗಿತ್ತು. ಈಗಾಗಲೇ ಬೆಳಗಾವಿಯ ಜಿಲ್ಲೆ ಆಗಿರುವುದು, ಬೆಂಗಳೂರು ನಗರದಲ್ಲಿ ಆಗಿರುವಂಥದ್ದು, ಗ್ರಾಮಾಂತರ ತುಮಕೂರು, ಮಂಡ್ಯ ಮತ್ತು ಮೈಸೂರು ಭಾಗದಲ್ಲಿ ಈಗಾಗಲೇ ನಮಗೆ ಕಮೆಂಟ್ ಮೂಲಕ ಬರ್ತಾ ಇರುವಂಥದ್ದು ನೋಡಿದರೆ ಡೆಬಿಟ್ ಮೂಲಕ ನೇರವಾಗಿ ಎರಡು ಸಾವಿರ ರೂಪಾಯಿ ಹಣವನ್ನು ಜುಲೈ ತಿಂಗಳ ಹಣವನ್ನು ಕೂಡ ಜಮೆ ಮಾಡಲಾಗ್ತಾ ಇದೆ. ಇದೇ ವೀಕ್ಷಕರೇ, ದಸರಾ ಹಬ್ಬಕ್ಕೆ ಅಂತ ಈ ಒಂದು ಜುಲೈ ತಿಂಗಳ ಹಣವನ್ನು ಕೂಡ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿನ ರಿಲೀಸ್ ಮಾಡಲಾಗ್ತದೆ. ಅಂದರೆ ಜುಲೈ ತಿಂಗಳ ಹಣ ನಿಮಗೆ ಎರಡು ಸಾವಿರ ರೂಪಾಯಿ ಬಂದಿದ್ದಕ್ಕೆ ಈಗ ಆಗಸ್ಟ್ ತಿಂಗಳು ಕೂಡ ಮಾತ್ರ ಬಾಕಿ ಇರುತ್ತದೆ. ಬೇಗನೆ ಎಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ ಇರಿ ದಸರಾ ಹಬ್ಬಕ್ಕೆ ಅಂತ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಹಣ ಜುಲೈ ತಿಂಗಳ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಈಗ ಇದು ಖುದ್ದು ಮಾಹಿತಿ ಕೊಟ್ಟಿರುವಂಥದ್ದು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಆಗಸ್ಟ್ ತಿಂಗಳು ಕೂಡ ಬಾಕಿ ಮಾತ್ರ ಬಾಕಿ ಇರುತ್ತದೆ. ಅಂದರೆ ಜೂನ್ ಆಯಿತು, ಜುಲೈ ಆಯಿತು, ಈಗ ಆಗಸ್ಟ್ ತಿಂಗಳು ಕೂಡ ಶೀಘ್ರದಲ್ಲಿ ಬಿಡುಗಡೆ ಮಾಡಲಾಗ್ತದೆ. ಹಾಗೆ ಈ ಒಂದು ಹಣವನ್ನು ಕೂಡ ದೀಪಾವಳಿ ಹಬ್ಬದ ಒಳಗಡೆ ನಿಮ್ಮ ಅಕೌಂಟ್ಗೆ ಬಂದು ಸೇರಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಬಹುದು. ವೀಕ್ಷಕರೇ, ಒಟ್ಟಾಗಿ ನಾಲ್ಕು ಸಾವಿರ ರೂಪಾಯಿ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಮೇ ಜುಮೆ ಆಗಲಿದೆ ಅಂತಲೂ ಕೂಡ ಇಲ್ಲಿ ಹೇಳಬಹುದು. ಇನ್ನು ತುಂಬ ಜನರಿಗೆ B P L card A P L card ಆಗ್ತಾ ಇದೆ. ಇದರಲ್ಲಿ ಒಟ್ಟು ಹದಿಮೂರು ಲಕ್ಷ ಕಾರ್ಡುಗಳು ರದ್ದಾಗಲಾಗಿದ್ದೇವೆ. ಕಾರ್ಡುಗಳು ಬಿ ಬಿ ಪಿ ಎಲ್ ಕಾರ್ಡುಗಳು ಕೂಡ ಹಂತ ಹಂತವಾಗಿ ರದ್ದು ಆಗಲಾಗಿದ್ದೇವೆ, ಕ್ಯಾನ್ಸಲ್ ಆಗ್ತಾ ಇದ್ದೇವೆ. ಅಂದರೆ ಇಲ್ಲಿ ಮುಖ್ಯವಾಗಿ ಜಿ ಎಸ್ ಟಿ ಅಕೌಂಟ್ ಇದು ಸರ್ಕಾರಕ್ಕೆ ತೆರಿಗೆ ಮಾಡ್ತಾ ಇದ್ದರೆ ಅವ್ರಿಗೂ ಕೂಡ ಇಲ್ಲಿ ಗೃಹಲಕ್ಷ್ಮಿಯರ ಯಜಮಾನರು ಕೂಡ ಬಿಸ್ನೆಸ್ ಬಿಸ್ನೆಸ್ ಮಾಡ್ತಾ ಇದ್ದರು ಕೂಡ ಅವರು ಕೂಡ ಈ ಒಂದು ಯೋಜನೆ ಅರ್ಜಿ ಹಾಕಿದ್ದರೆ ಅವರು ಹೆಸರನ್ನು ಕೂಡ ತೆಗೆದು ಹಾಕಲಾಗುತ್ತೆ. ಇನ್ನು ಮೃತಪಟ್ಟವರ ಹೆಸರಲ್ಲಿ ಕೂಡ ಗೃಹಲಕ್ಷ್ಮಿ ಹೋಗ್ತಾ ಇರುವುದು. ಹೀಗಾಗಿ ಪ್ರತಿ ತಿಂಗಳು ಕೂಡ ಇದನ್ನು ಚೆಕ್ ಮಾಡುವಂತೆ ಇಲ್ಲಿ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಬಿಸ್ನೆಸ್ ಮಾಡ್ತಾ ಇದ್ದವರು, ಜಿ ಎಸ್ ಟಿ ಅಕೌಂಟ್ ಇದ್ದ ಯಜಮಾನರು ಮತ್ತೆ ಗೃಹಲಕ್ಷ್ಮಿಯರಿಗೆ ಇನ್ನು ಮುಂದೆ ಎರಡು ಸಾವಿರ ರೂಪಾಯಿ ಬರಲ್ಲ ಲಕ್ಷ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಮುಂದೆ ಕಡೆಗೆ ರೇಷನ್ ಕಾರ್ಡ್ ಕೂಡ ಹದಿಮೂರು ಲಕ್ಷ ಜನರ ಪಡಿತರ ಪ ಪಡೆದುಕೊಳ್ಳುತ್ತಾ ಇದ್ದರು. ಬಿ ಪಿ ಎಲ್ ಅನರ್ಹರು ಕುಟುಂಬಗಳಿಗೆ ಕೂಡ ಪತ್ತೆ ಮಾಡಲಾಗಿದೆ. ಹೌದು, ಖುದ್ದು ಸರ್ಕಾರದಿಂದ ಇದು ಬಂದಿರೋ ಮಾಹಿತಿ ಅಂತಾನೂ ಕೂಡ ಇಲ್ಲಿ ಹೇಳಬಹುದು. ಅಕ್ಟೋಬರ್ನಲ್ಲಿ ಹೊಸ B B P L card ವಿತರಣೆ ಮಾಡ್ತೀವಿ. ಅದೇ ಥರ ಮನೆ ಜಮೀನು ಇರೋದು ಬಿ ಪಿ ಎಲ್ ಕಾರ್ಡು ಕೂಡ ಹೀಗೆ ಬರ್ತಾ ಇದೆ ಅಂತ ಇಲ್ಲಿ ಸಚಿವ ಪ್ರಶ್ನೆ ಮಾಡಿರುವಂಥದ್ದು. ಒಟ್ಟು ನಮ್ಮ ಕರ್ನಾಟಕದಲ್ಲಿ ಹದಿಮೂರು ಲಕ್ಷ ಅನರ್ಹ ಕಾರ್ಡುಗಳು ಪತ್ತೆ ಮಾಡಿದ್ದೇವೆ, ಅದರಲ್ಲಿ ಪಟ್ಟಿ ಕೂಡ ಸಿದ್ಧವಾಗಿದೆ ಅಂತ ಸಚಿವೆ ಮಾಹಿತಿ ಕೊಟ್ಟಿರುವಂಥದ್ದು. ಹದಿಮೂರು ಲಕ್ಷ ಕಾರ್ಡುಗಳು ಈಗ B P L to A P L ಆಗ್ತಾ ಇದ್ದಾವೆ. ಅನರ್ಹ ಫಲಾನುಭವಿಗಳು ಕೂಡ ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆ ಕೂಡ ಅಕ್ಕಿ ಸಿಗುವುದಿಲ್ಲ ಅಂತಾನೆ ಹೇಳ್ಬೋದು. ಮತ್ತು ಸ್ವಂತ ಕಾರು ಓಡಾಡೋಕ್ಕೆ ಇನ್ನು ಮುಂದೆ ಇಟ್ಕೊಂಡಿದ್ದರೆ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡು ಇದ್ದರೆ ಅದು ಕೂಡ ಎ ಪಿ ಎಲ್ ಕಾರ್ಡ್ ಆಗಲಿದೆ.
One twenty five C C, one twenty five C ಸಿಗಿಂತ ಹೆಚ್ಚಿನ ಸಾಮರ್ಥ್ಯವುಳ್ಳ ಬೈಕ್ ಹೊಂದಿರುವ ಕೂಡ ನಿಮ್ಮ ಒಂದು B P L card A P L card ಆಗುತ್ತದೆ ವೀಕ್ಷಕರೇ. ಮತ್ತು ನೂರು ಸಾವಿರ ಚದರ ಗಡಿಗಿಂತ ಹೆಚ್ಚಿನ ಒಂದು ಮನೆ ಇದ್ದವರು B P L card A P L card ಆಗ್ತಾ ಇದೆ. ಏಳು ಪಾಯಿಂಟ್ ಐದು ಐದು ಎಕರೆ ಭೂಮಿಗಿಂತ ಹೆಚ್ಚು ಇದ್ದವರು ಒಂದು ಬಿ ಪಿ ಎಲ್ ಕಾರ್ಡು ಕೂಡ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಮತ್ತು ಮನೆ ಜಮೀನು ಇರೋರು ಬಿ ಪಿ ಎಲ್ಗೆ ಹೇಗೆ ಬರ್ತಾರೆ ಅಂತ ಸಚಿವರು ಪ್ರಶ್ನೆ ಮಾಡಿರುವಂಥದ್ದು. ಸರ್ಕಾರಿ ವಸತಿ ಯೋಜನೆ ಕಟ್ಟಿ ಮನೆ ಆದರೋಕೆ ಐದಾರು ಲಕ್ಷ ಹಣ ಖರ್ಚು ಮಾಡಿ ಸ್ವಂತ ಮನೆ ಕಟ್ಟುವವರು ಆರ್ಥಿಕವಾಗಿ ಚೆನ್ನಾಗಿದ್ದಾರೆ. ಇವರು ಕೂಡ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಹಾಕಿದ್ದಾರೆ, ಅವರಿಗೂ ಕೂಡ ಬಿ ಪಿ ಎಲ್ ಕಾರ್ಡು ಬೇಕಾ? ಸ್ವಂತ ಮನೆ ಕಟ್ಟುವ ಶಕ್ತಿ ಇರುವಂಥ ಬಿ ಪಿ ಎಲ್ ವ್ಯಾಪ್ತಿಗೆ ಇರ್ತಾರೆ ಸರ್. ಮನೆ ಕಟ್ಟುವಾಗ ಆದಾಯ ತೆರಿಗೆ ಸಲ್ಲಿಸದವರಿಗೆ ಬಿ ಪಿ ಎಲ್ ಕಾರ್ಡು ಬೇಕಾ? ಏಳೆಂಟು ಎಕರೆ ಜಮೀನು ಇರೋರಿಗೆ ಬಿ ಪಿ ಎಲ್ ಕಾರ್ಡ್ ಬೇಕಾ?